ಹಾಯ್, ನಮಸ್ತೆ, welcome back my YouTube channel. ನಾನಿವತ್ತು ಸಣ್ಣದಾಗಿ ಪುಟ್ಟದಾಗಿ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ. ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮೂಲಕ ನನ್ನ ಹತ್ರ ಕಮೆಂಟ್ ಮಾಡ್ಕೊಬೋದು. ಓಕೆ, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಅನ್ನಕ್ಕೆ ನೀರು ಕುಕ್ಕರಲ್ಲಿ ಇಟ್ಟಿದ್ದೀನಿ, ಆದರೆ ಕುಕ್ಕರ್ ಸರಿ ಇಲ್ಲ. ಏನೋ ಒಂಥರ ಈ ಥರ ಸೈಡಲ್ಲಿ ನೀರು ಹೋಗ್ತಾ ಉಂಟು, ತುಂಬ ಬೇಜಾರಾಗ್ತಾ ಇದೆ. ಏನು ಮಾಡೋದು, ಮಗುವಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅನ್ನ ಆಗಬೇಕು. ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್, ನೀರು ಬೀಳ್ತಾ ಉಂಟು. ಇದು ಯಾರು ಗೊತ್ತು? ನನಗೂ ಗುರ್ತ ಇಲ್ಲ ಯಾರು ಅಂತ. ಭಯ ಆಗ್ತಾ ಉಂಟು. ಹಿಡಿಯೋಣ, ಕೈಯಲ್ಲಿ ಹಿಡಿತೀನಿ. ಮೀಸೆ ಉಂಟು ಇದಕ್ಕೆ. ಬಾ, ಕೈಯಲ್ಲಿ ಇಟ್ಕೊಂಡ್ರೆ ಕಷ್ಟ. ಅಯ್ಯೋ, ಎಷ್ಟು ಗಟ್ಟಿದೆ. ಅಯ್ಯಪ್ಪ. ಏ, ನಾನು ಬಿಡೋಣ ಎಲ್ಲಾದರೂ ಮರದ ಹತ್ರ. ಇದು ಎಲ್ಲಿ, ಯಾಕೆ ಇಲ್ಲಿಗೆ ಬಂದಿದೆ ಗೊತ್ತಿಲ್ಲ. ಅಯ್ಯೋ, ಕೈಯಲ್ಲಿ ಇಟ್ಕೊಂಡು ಬೆಕ್ಕು ನೋಡಿದರೆ ಕಚ್ಚಿ ತಿನ್ಬೋದು. ಬೆಕ್ಕು ಬಲ ಪೊಯ್. ಹೆಂಗೆ ಅಗ್ಗೆ ಇವತ್ತು ಗಟ್ಟಿಲ್ಲ ಉಪ್ಪು ಇಲ್ಲ. ಮರದ ಹತ್ರ ಬಿಡ್ತೀನಿ, ಯಾಕಂದರೆ ಬೆಕ್ಕು ನೋಡಿದರೆ ಹೋಗಲಿ ಪೋ. ಏನು ಪೊಸತ್ತು ನರಮನಿಯ. ಟೈಮ್ ನೋಡೋದು, ಇದು ಏನು ಅಂತ ಗೊತ್ತಿಲ್ಲ ನನಗೆ. ನೋಡಿ, ಚೆನ್ನಾಗಿದೆ ನೋಡೋಕ್ಕೆ, ಆದರೂ ತುಂಬ ಸ್ಟ್ರಾಂಗ್ ಇದೆ. ಏನಾದರೂ ಇಟ್ಕೊಂಡ್ರೆ ಗಟ್ಟಿ ಇದೆ ನೋಡಿ. ಏ, ಏನು ಮಾಡಲ್ಲ. ನನ್ನ ಬೆಕ್ಕು ಬಂದಿದೆ ನೋಡಿ. ಆಹಾ ಆಹಾ, ಇಬ್ಬರು ಬರ್ತಾ ಇದ್ದಾರೆ ತಿನ್ನೋಕ್ಕೆ. ನೋಡಿ, ಚಿನ್ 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 ಚಿನ್. ಕಚ್ಚಬೇಡ ನನಗೆ, ಕಚ್ಚಬೇಡ. ಹೋಗು ಹೋಗು ಹೋಗು. ಪಾಪ ಇದೆ, ಏನು ಮಾಡ್ತಾ ಇಲ್ಲ. ಕಚ್ಚಿದ್ರೆ ಹೋಯ್ತು. ಅವಲಕ್ಕಿಗೆ ತೆಂಗಿನ ತುರಿ ಮತ್ತು ಉಪ್ಪು ಹಾಕ್ಬಿಟ್ಟು ಇದು ಮಾಡಿದ್ದೀನಿ. ಮತ್ತು ಬಜಿಲ್ದ ಸ್ಮೆಲ್ ಸೂಪರ್. ಇಲ್ಲಿ ಮೆಣಸು, ಕೊತ್ತಂಬರಿ ಬೀಜ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು, ಸಾಸಿವೆ ಹಾಕ್ಬಿಟ್ಟು ಮಸಾಲೆ ಮಾಡ್ತಾಯಿದ್ದೀನಿ ಅವಲಕ್ಕಿಗೆ. ಒತ್ತುಲೆ ಒತ್ತುಲೆ, ಹಾಂ ಒತ್ತುಲೆ. ಹ್ಞೂ. ಪಾತ್ರೆ ತೊಳೆದೆಲ್ಲ ಆಯಿತು. ಇನ್ನು ಕಸ ಗುಡಿಸಿ ನೆಲ ಒರೆಸ್ಬೇಕು. ಆಮೇಲೆ ಬೇರೆ ಎಲ್ಲ ಕೆಲಸ ಇದೆ. ನನಗೆ ಇನ್ನೊಂದು ಫಂಕ್ಷನಿಗೆ ಹೋಗಲಿಕ್ಕೆ ಉಂಟು. ಮಗುವಿದ್ದು ತೊಟ್ಟಿಲು ಹಾಕಲಿಕ್ಕೆ, ತೊಟ್ಟಿಲಲ್ಲಿ ಹಾಕಲಿಕ್ಕೆ. ಹಾಗಾಗಿ ಅಲ್ಲಿಗೆ ಹೋಗ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಜ್ವರ ಇನ್ನೂ ಬಿಟ್ಟಿಲ್ಲ, ಆಗಾಗ ಬರ್ತಾ ಉಂಟು, ಏನು ಗೊತ್ತಿಲ್ಲ. ತುಂಬ ದಿನ ಆಯಿತು, ಹತ್ತತ್ರ 2 ವಾರದಿಂದ ಸರಿಯಿಲ್ಲ, ವಾಯ್ಸ್ ಮತ್ತೆ ಕಟ್ತಾ ಇದೆ. ಹಾಗಾಗಿ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಫಂಕ್ಷನಿಗೆ ರೆಡಿಯಾಗಿದ್ದೀವಿ. ಮಗುವಿನ ಸಾರಿ ತೊಟ್ಟಿಲು ಪ್ರೋಗ್ರಾಮ್ ಇದೆ. ಹಾಗಾಗಿ ಏನಿಲ್ಲ, ಸಿಂಪಲಾಗಿ ಹೊರಡ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಏನು ನಡೆಯುತ್ತೆ ಅಂತ. ನಾನು ಸ್ವಲ್ಪ ಜಾಸ್ತಿ ಅಲ್ಲಿದ್ದು ವೀಡಿಯೋಸು ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನೆಂಟರೆಲ್ಲ ತುಂಬ ಇರ್ತಾರೆ, ರಿಲೇಷನ್ ಮನೆಗೆ ಹೋಗ್ತಾ ಇರೋದು. ಓಕೆ, ಬನ್ನಿ. ಹಾಯ್, ಫ್ಲೈಟ್ ಹೋಯಿತು. ಫಂಕ್ಷನಿಗೆ ಹೋಗಿ ಬಂದ್ವಿ, ಸೂಪರಾಗಿತ್ತು. ಮಗುವಿದ್ದು ನಾನು ವೀಡಿಯೋ ತೆಗೆದಿಲ್ಲ, ಫೋಟೋ ವೀಡಿಯೋಸ್ ತೆಗೆದಿಲ್ಲ, ಯಾಕಂದರೆ ಅವರಿಗೆ ಫಸ್ಟ್ ತಾನೇ, ಬೇಡ ಅಂತ. ಊಟ ಮಾಡಿ ಎಲ್ಲ ಬಂದ್ವಿ. ಇನ್ನು ನನ್ನ ಮಗ ಬರಲಿಕ್ಕೆ ಆಯಿತು. ನನ್ನ ವೀಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹೆಚ್ಚು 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 ಕಮೆಂಟ್ಸ್ ಮಾಡ್ತಾಯಿರಿ. Okay, bye.